ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ L B A ಸೀರೀಸನ್ನು ಮುಂದುವರಿಸ್ತಾ ಇದ್ದೇನೆ. ರೇಖೆಗಳು ಕೋನಗಳ ಅಧ್ಯಾಯದ ಮೇಲೆ ಒಂಬತ್ತನೇ ಪ್ರಶ್ನೆ ಅನುಕ್ರಮವಾಗಿ ಏನು ಬಂದಿದೆ ಅಂತ ನೋಡ್ರಿ. ಒಂದು ಕಿರಣವು ಒಂದು ರೇಖೆ ಮೇಲೆ ನಿಂತಾಗ, ಒಂದು ಕಿರಣ ಇದೆ, ಈ ರೀತಿ ಒಂದು ಕಿರಣ ಇದೆ, ಒಂದು ರೇಖೆ ಇದೆ, ಇದು ರೇಖೆ ಅಂದ್ಕೊಡ್ರಿ, ಆಮೇಲೆ ಇದನ್ನು ಕಿರಣ ಅಂದ್ಕೊಡ್ರಿ. ಒಂದು ಕಿರಣವು ರೇಖೆಯ ಮೇಲೆ ನಿಂತಾಗ, ಎ ಬಿ ಇದು ರೇಖೆ, ಎ ಒ ಬಿ ಇದು ಓ ಸಿ ಕಿರಣ. ಆವಾಗ ಅಲ್ಲಿ ಉಂಟಾಗ್ತಕ್ಕಂತಹ ಪಾರ್ಶ್ವ ಕೋನಗಳ ಮೊತ್ತ ಐತಿ, ನಿಮ್ಗೆ ಗೊತ್ತು, ಅಗದಿ ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ ಐತಿ ಇದು. ಈ ಕೋನಗಳು ಎ ಒ ಸಿ ಮತ್ತು ಬಿ ಒ ಸಿ, ಇಲ್ಲಿ ಉಂಟಾಗಿರ್ತಕ್ಕಂಥ ಪಾರ್ಶ್ವ ಕೋನಗಳು ಯಾವುವು? ಕೋನ ಎ ಒ ಸಿ ಮತ್ತು ಕೋನ ಬಿ ಒ ಸಿ. ಇದರ ಮೊತ್ತ ಯಾವಾಗಲೂ ಎಷ್ಟಿರ್ತದ? ಒಂದು ನೂರ ಎಂಬತ್ತು ಡಿಗ್ರಿ ಇರ್ತದ, one hundred and eighty degree. ಅಂದರೆ ಉತ್ತರ ಯಾವುದಾಯ್ತು ನಮ್ಗೆ? C one hundred and eighty degree ಉತ್ತರ ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಅರ್ಥ ಮಾಡ್ಕೊಂಡ್ರಿ ಎಲ್ರು? ಸರಿ, ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ನಾನೇನು ಬರಿತೀನಿಲ್ಲ, ನಾನಿಲ್ಲಿ ಬರೀತಕ್ಕಂಥ ಅಂಶಗಳನ್ನು ತಾವು ಕೂಡ ನಿಮ್ಮ ಕಚ್ಚಾ ನೋಟ್ಬುಕ್ದೊಳಗೆ ಬರೀತಾ ಪ್ರಾಕ್ಟೀಸ್ ಮಾಡ್ತಾ ಸಾಗಬೇಕು. ಇನ್ನೊಂದು ತಿಳುವಳಿಕೆ ಆಧಾರಿತ ಪ್ರಶ್ನೆ ಇದೆ ನೋಡ್ರಿ. A O C B O C ಸರಳ ಯುಗ್ಮಗಳ ಕೋನಾರ್ಧಕಗಳ ನಡುವಿನ ಕೋನ. A O C B O C, A O C ಮತ್ತು ಬಿ ಒ ಸಿ ಇವೆರಡು ಸರಳ ಯುಗ್ಮಗಳದಾವ. ಅಂದರೆ ಎರಡು ಕೂಡಿಸಿದ್ರೆ ಒಂದೂರ A O C B O C ಕೂಡಿಸಿದ್ರೆ ಒಂದೂರ ಎಂಬತ್ತು ಡಿಗ್ರಿ ಸರಳ ಯುಗ್ಮ. ಅಂದರೆ ಎ ಒ ಸಿ ಕೋನ ಬಿ ಒ ಸಿ ಕೋನ ಇವೆರಡು ಕೂಡಿಸಿದ್ರೆ ಒಂದೂರ ಎಂಬತ್ತು ಡಿಗ್ರಿ. ಕೋನಾರ್ಧಕಗಳ ನಡುವಿನ ಕೋನ ಕೇಳ್ತಾನೆ, ಅವು ಸರಳ ಯುಗ್ಮಗಳಂತ ಹೇಳ್ತಾನ. A O C B O C ಇಲ್ಲಿ ನೋಡ್ರಿ, ಕೋನ ಎ ಒ ಸಿ ಮತ್ತು ಕೋನ್ ಬಿ ಒ ಸಿ ಎರಡು ಕೂಡಿಸಿದ್ರೆ ಎಷ್ಟಾಗ್ತತೆ? ಒಂದ ನಿಮಿಷ. ಎಷ್ಟನೇ ಪ್ರಶ್ನೆ ಇದು? ಹತ್ತನೇ ಪ್ರಶ್ನೆ ಅಲ್ಲ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಮಾಡ್ಕೊಳ್ಳೋಣ. ಹ್ಮ್ ಸ್ವಲ್ಪ ಇದನ್ನು ಬಿಡಿಸ್ತಕ್ಕಂಥ ಕೆಲಸ ಮಾಡೋಣ, ಗಮನಿಸ್ರಿ ಎಲ್ಲರೂ. ಇಲ್ಲೇ ಕೋನ್ ಎ ಒ ಸಿ, cone A O C ಮತ್ತು ಕೋನ್ ಬಿ ಒ ಸಿ ಇವೆರಡು ಕೂಡಿಸಿದ್ರೆ ಎ ಒ ಸಿ ಮತ್ತು ಕೋನ್ ಬಿ ಒ ಸಿ ಕೂಡಿಸಿದ್ರೆ ಎಷ್ಟಿರ್ತೈತಿ? ಒಂದು ನೂರ ಎಂಬತ್ತು ಡಿಗ್ರಿ ಇರ್ತದೆ. ಹೌದಾ ಇಲ್ಲ? ಒಂದೂರ ಎಂಬತ್ತು ಡಿಗ್ರಿ. ಇಲ್ಲ ಅವ ಏನು ಹೇಳ್ತಾನೆ ನೋಡು, ಎ ಒ ಸಿ ಮತ್ತು ಬಿ ಒ ಸಿ ಸರಳ ಯುಗ್ಮಗಳ ಕೋನಾರ್ಧಕಗಳ ನಡುವಿನ ಕೋನ, ಇವು ಅರ್ಧ ಅರ್ಧ ಆಗುವ. ಅಂದ್ರೆ ಈ ಕೋನ ಇಲ್ಲಿ ಒಂದು ಓ ಕ್ಯೂ ಹೇಳ್ದಿರಲ್ಲ, ಅವಾಗ ಇದು ಎರಡು ಸೇಮ್ ಆಗ್ತಾವೆ. ಈ ಕಡೆ ಎ ಒ ಸಿ ಅರ್ಧ ಆಕತಿ, ಅಂದ್ರೆ ಇದು ಎಕ್ಸ್ ಇದ್ರೆ ಇದು ಕೂಡ ಏನಿರ್ತೈತಿ? ಎಕ್ಸ್ ಇರ್ತೈತಿ ಕೋನಾರ್ಧಕಗಳು. ಹಂಗ ಓ ಪಿನೂ ಕೋನಾರ್ಧಕ, ಎದ್ರದ ಬಿ ಒ ಸಿ ಅಂದ್ರೆ ಇದು ವಾಯ್ ಇದ್ರೆ ಏನಾಕತಿ? ಇದು ವಾಯ್ ಆಕತಿ.
ಈಗ ನೋಡ್ರಿ, ಕೋನ ಎ ಒ ಸಿದಾಗ ಎರಡು ಭಾಗ ಅದು. ಕೋನ ಎ ಒ ಸಿದಾಗ ಎಷ್ಟು ಭಾಗ ಅದು ಹೇಳ್ರಿ? ಎರಡು ಭಾಗ ಅದು. ಯಾವ್ಯಾವ? ಎಕ್ಸ್ ಒಂದ ಮತ್ತು ಎಕ್ಸ್ ಒಂದ, ಹೌದಾ ಇಲ್ಲ? ಆಮೇಲೆ ಕೋನ್ ಬಿ ಒ ಸಿದಾಗ ಏನದು ನೋಡ್ರಿ, ವಾಯ್ ಮತ್ತು ವಾಯ್ ಅಂತ ಅದು. ಈಕ್ವಲ್ ಟು ಎಷ್ಟು ಆಯ್ತು? One hundred and eighty degree. ನಿಮ್ಗೆ ಕೇಳಿದ್ದೇನು? ಕೋನಾರ್ಧಕಗಳ ನಡುವಿನ ಕೋನವು. ಈ ಕೋನಾರ್ಧಕ ನೋಡ್ರಿ, ಎರಡು ಕೋನ ಸರಳ ಯುಗ್ಮಗಳ ಕೋನಾರ್ಧಕಗಳ ನಡುವಿನ ಕೋನ. ಕೋನಾರ್ಧಕ, ಇದೊಂದು ಕೋನಾರ್ಧಕ, ಇದೊಂದು ಕೋನಾರ್ಧಕ, ಅದರ ನಡುವಿನ ಕೋನ ಅಂದ್ರೆ ಕೋನ ಪಿ ಓ ಕ್ಯೂ ಕೇಳ್ತಾನೆ ನಿಮ್ಗೆ. ಪಿ ಓ ಕ್ಯೂ ಕೇಳ್ತಾನೆ ಅಂದ್ರೆ ಏನು ಕಂಡುಹಿಡಿಬೇಕು? ಎಕ್ಸ್ ಪ್ಲಸ್ ವೈ ಕಂಡುಹಿಡಿಬೇಕು. ಎಕ್ಸ್ ಪ್ಲಸ್ ವೈ ಕಂಡುಹಿಡಿಬೇಕಂದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನ ನೋಡ್ಬೇಕಿಲ್ಲಿ. ನಾ ಈ ಸಂಬಂಧ ಬಳಸ್ಕೊಂಡೆಲ್ಲ ಇದನ್ನ ಉಪಯೋಗ ಮಾಡ್ಕೋರಿ. ಎಕ್ಸ್ ಮತ್ತು ಎಕ್ಸ್ ಕೂಡಿಸ್ಕೊಂಡ್ರೆ ಎಷ್ಟಾಯ್ತು? ಟು ಎಕ್ಸ್ ಆಯಿತು. ವಾಯ್ ವಾಯ್ ಕೂಡಿಸಿದ್ರೆ ಎಷ್ಟಾಯ್ತು? ಟು ವಾಯ್ ಆಯ್ತು. ನಿಮ್ಮ ಗಮನದಾಗಿರಲಿ, ಇದು ಎಕ್ಸ್ ಐತಿ, ಇದು ಎಕ್ಸ್ ಐತಿ, ಇದು ವಾಯ್ ಐತಿ, ಇದು ವಾಯ್ ಐತಿ. ಈಗ ಇವೆರಡು ಕೂಡಿಸಿದ್ರೆ ಎಷ್ಟೈತಿ? ಒಂದೂರ ಎಂಬತ್ತು ಡಿಗ್ರಿ ಐತಿ. ಇಲ್ಲೇ ಐತಿ, ಹಿಂದಿನ ಸ್ಟೆಪ್ ತಗೊಂಡಿನ ಇಲ್ಲಿ. Two x plus two y equal to one eighty degree. ಬರಿತಾ ಇಲ್ಲ ಯಾಕೆ? ಬರಿತಾ ಹೋಗ್ಬೇಕು, ವಿಷಯವನ್ನು ಅರ್ಥ ಮಾಡ್ಕೊಂತ ಬರ್ಕೊಂತ ಹೋಗ್ಬೇಕು. Two x plus two y equal to one hundred and eighty degree. ಇನ್ಮೇಲೆ ಈ ಏನು ಸ್ಟೆಪ್ ಬರತ್ತಲ್ಲ ಇಲ್ಲಿ ಮುಂದಿಂದಲೇ ಬರೀರಿ. Two x plus two y equal to one eighty ಬರದ್ರಿ. ಹ್ಞೂ ಎರಡು ಹೊರಗೆ ತೆಗೀರಿ. ಎರಡು ಹೊರಗೆ ತೆಗೆದ್ರೆ x plus y equal to ಎಷ್ಟಾಯ್ತು? ಒಂದೂರ ಎಂಬತ್ತು ಡಿಗ್ರಿ ಆತೋ ಇಲ್ಲೋ? ಅಂದ್ರೆ ಎಕ್ಸ್ ಮತ್ತು ವಾಯ್ ಎರಡು ಕೂಡಿಸಿದ್ರೆ ಎಷ್ಟಾಯ್ತು? X plus y equal to one hundred and eighty divided by two ಅಂದ್ರೆ x plus y equal to ಎಷ್ಟಾಯ್ತು ನೋಡ್ರಿ? ತೊಂಬತ್ತು ಡಿಗ್ರಿ. ಈ ಎಕ್ಸ್ ಮತ್ತು ವಾಯ್ ಇವೆರಡು ಕೂಡಿಸ್ಕೊಂಡ್ಬಿಟ್ರೆ, ಈ ಎಕ್ಸ್ ಮತ್ತು ಈ ಎಕ್ಸ್ ವಾಯ್ ಇವೆರಡು ಕೂಡಿಸ್ಕೊಂಡ್ಬಿಟ್ರೆ ಇದು ಕೋನಾರ್ಧಕಗಳ ನಡುವಿನ ಕೋನ. ಓ ಪಿನೂ ಕೋನಾರ್ಧಕ, ಓ ಕ್ಯೂನು ಕೋನಾರ್ಧಕ. ಆ ಕೋನಾರ್ಧಕಗಳ ನಡುವಿನ ಕೋನ ಲಂಬಕೋನ ಆಗ್ತೈತೆ ಅನ್ನೋದು ನಮಗೆ ಕಾಣಿಸ್ತದ. ಇಲ್ಲಿ ಲಂಬಕೋನ ಎಲ್ಲೈತೆ ನೋಡ್ರಿ, ಆಪ್ಷನ್ ಎದಾಗದ. ಹಾಗಾಗಿ ನಮಗೆ ಎ ಲಂಬಕೋನ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಅನ್ನೋದನ್ನ ಗಮನಿಸ್ತೀವಿ. ಅರ್ಥ ಮಾಡ್ಕೊಂಡ್ರಿ? ಸ್ವಲ್ಪ ತಿಳುವಳಿಕೆ ಆಧಾರಿತ ಪ್ರಶ್ನೆ ಇದೆ ಇದು. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಎರಡು ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗತಕ್ಕಂತಹ ಶೃಂಗಾಭಿಮುಖ ಕೋನಗಳು. ಬಹಳ ಸರಳ ಪ್ರಶ್ನೆ. ಹಿಂಗೊಂದು ರೇಖೆ ಐತಿ, ಆಮೇಲೆ ಇದು ಹಿಂಗೆ ಇನ್ನೊಂದು ರೇಖೆ ಐತಿ. ಹಿಂಗೆ ಎರಡು ಛೇದಿಸುವುದು ಅಂದ್ರೆ ನಿಮ್ಗೆ ನಾಲ್ಕು ಕೋನಗಳು ಉಂಟಾಗ್ತವೆ. ಕೋನ ಒಂದು, ಕೋನ ಎರಡು, ಕೋನ ಮೂರು, ಕೋನ ನಾಲ್ಕು. ಇಲ್ಲಿ ಶೃಂಗಾಭಿಮುಖ ಕೋನಗಳಂದ್ರೆ ಯಾವುವು? ಒಂದು ಮತ್ತು ಕೋನ ಮೂರು, ಇವೇನ ಶೃಂಗಾಭಿಮುಖ ಕೋನಗಳು. ಜಸ್ಟ್ ನಿಮ್ಗೆ ಹಂಗ ಮಾಹಿತಿ ಹೇಳತ್ತೀನಿ, ತಿಳ್ಕೊರಿದ್ನ. ಕೋನ ಎರಡ ಮತ್ತು ಕೋನ ನಾಲ್ಕ ಏನಿವು ಶೃಂಗಾತ್ಮಕ ಕೋನಗಳು. ಶೃಂಗಾತ್ಮಕ ಕೋನಗಳು ಯಾವಾಗಲೂ ಏನಿರ್ತಾವು? ಒಂದಕ್ಕೊಂದು ಸಮನಾಗಿರ್ತಾವು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಲಿ. ಹೀಗಾಗಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಎ ಸಮ ಅಂತಕ್ಕಂಥದ್ದು ಅಷ್ಟೇ ಹೇಳಬೇಕಾಗೈತಿ. ನಿಮ್ಮ ತಿಳುವಳಿಕೆಗೆ ಈ ಮಾಹಿತಿಯನ್ನು ಕೊಟ್ಟೆ ನಿಮಗೆ. ಒಂದು ಮೂರಕ್ಕೆ ಸಮ, ಎರಡು ನಾಲ್ಕಕ್ಕೆ ಸಮ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಎರಡು ರೇಖೆಗಳು ಒಂದನ್ನೊಂದು ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮನಾಗಿರ್ತವೆ ಅಂತಕ್ಕಂಥದ್ದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಮುಂದಿನ ಪ್ರಶ್ನೆ, ಒಂದೂರ ಎಂಬತ್ತು ಡಿಗ್ರಿ ಅಳತೆಯ ಕೋನವು.
ಭಾಳ ಈಸಿ ಇದೆ. ಯಾರು ಹೇಳ್ತೀರಿ? ಸರಳ ಕೋನ, ಬಿ ಸರಳ ಕೋನ ಅಂತ ಬರೀ. ಒಂದೂರ ಎಂಬತ್ತು ಡಿಗ್ರಿ ಅದು ಬಿ ಸರಳ ಕೋನ ಆಗ್ತದ ಅನ್ನೋದನ್ನು ಗಮನದಲ್ಲಿ ಇಡಬೇಕು. ಹೋಗೋಣ ಮುಂದಿನ ಪ್ರಶ್ನೆಗೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸರಿ, ಕೊಟ್ಟಿರುವ ಚಿತ್ರದಲ್ಲಿ ಆರ್ ಕೋನದ ಪರ್ಯಾಯ ಕೋನವು, ಇಲ್ಲೊಂದು ಕೋನ ಕೊಟ್ಟಿದ್ದಾರೆ ಆರ್, ಇಲ್ಲಿದೆ ನೋಡಿ, ಆರ್ ಕೋನ ಇದೆ. ಈ ಆರ್ ಕೋನಕ್ಕೆ ಯಾವುದು ಪರ್ಯಾಯ ಆಗ್ತದ ಅನ್ನೋದು ನಿಮಗೆ ಬೇಕು. ಸ್ವಲ್ಪ ಈ ಪರ್ಯಾಯ ಕೋನಗಳ ಮೊದಲನೇ ಪ್ರಶ್ನೆ ಐತಿ. ನಾನು ನಿಮ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ, ಲಕ್ಷ ಕೊಡ್ರಿ. ಫಾಸ್ಟಾಗಿ ಸ್ವಲ್ಪ ಲಕ್ಷ ಕೊಡ್ರಿ, ಇಲ್ಲಿ ಬರೀದ್ ಬೇಡ, ಹಂಗೆ ನೋಡ್ರಿ. ಇದು ಎಲ್ ರೇಖೆ, ಇದು ಎಂ ರೇಖೆ, ಇಲ್ಲೊಂದು ಛೇದಕ ರೇಖೆ ಐತಿ. ಎಂಟು ಕೋನಗಳು ಉಂಟಾಗ್ತಾವು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಇಲ್ಲಿ ಪರ್ಯಾಯ ಆ ಕಡೆ ಈ ಕಡೆ ಹಿಂಗೆ ನೋಡ್ರಿ, ಪರ್ಯಾಯ ಕೋನಗಳ ಜೋಡಿ ಇಲ್ಲೂ ಕೂಡ ನಾಲ್ಕ ಬರ್ತಾವ. ಈ ಮೂರು ಐತಲ್ಲ, ಇದಕ್ಕೆ ಪರ್ಯಾಯ ಐದು ಆಕೈತಿ, ಹೌದಾ? ಹಂಗ ಇಲ್ಲಿ ನಾಲ್ಕು ಐತಲ್ಲ, ಇಲ್ಲಿ ನೋಡ್ರಿ, ಈ ನಾಲ್ಕಕ್ಕೆ ಪರ್ಯಾಯ ಆರು ಆಕೈತಿ. ಹಿಂಗ ಅದ್ಲ ಬದ್ಲು ಆ ಕಡೆ ಈ ಕಡೆ. ಇವು ಒಳಗೆ ಹೆಂಗೆ ಎರಡು ಜೋಡಿ ಬರ್ತಾವ, ಹೊರಗೆ ಎರಡು ಜೋಡಿ ಬರ್ತಾವ ನೋಡಿ. ಇಲ್ಲಿ ಒಂದ್ ಐತಲ್ಲ, ಲಕ್ಷ ಕೊಡತ್ತೀರಿ ಎಲ್ಲರೂ. ಇಲ್ಲೇ ಒಂದ್ ಐತಲ್ಲ, ಒಂದ ಒಂದಕ್ಕೆ ಪರ್ಯಾಯ ಯಾವ್ದಾಕತಿ? ಏಳು ಆಕತಿ. ಆಮೇಲೆ ಈ ಎಷ್ಟಕ್ಕ ಎರಡಕ್ಕೆ ಪರ್ಯಾಯ ಯಾವ್ದಾಗ್ತತಿ? ಎಂಟು ಆಕತಿ. ಇಲ್ಲಿ ಸ್ವಲ್ಪ ಮಾರ್ಕ್ ಮಾಡಿದ್ದೀನಿ ನೋಡೋಣ. ಮೂರು ಐದು ನಾಲ್ಕು ಆರು ಒಂದು ಏಳು ಎರಡು ಎಂಟು, ಹಿಂಗ ನಾಲ್ಕು ಜೊತೆ ಪರ್ಯಾಯ ಕೋನಗಳು ಬರ್ತಾವೆ. ಇದಕ್ಕೊಂದು ಲಕ್ಷಣನೂ ಐತಿ, ಪರ್ಯಾಯ ಕೋನಗಳ ಜೋಡಿ ಯಾವಾಗಲೂ ಸಮನಾಗಿರ್ತಾವ ಅನ್ನೋದು ನಿಮ್ಗೆ ಗೊತ್ತಿರಲಿ. ಇಲ್ಲಿ ಬರೇ ಪ್ರಶ್ನೆ ಏನು ಕೇಳಿದಾರ ಅವರ, ಆರು ಕೋನಕ್ಕೆ ಪರ್ಯಾಯವಾಗಿರ್ತಕ್ಕಂಥ ಕೋನ. ಇಲ್ಲಿ ನೋಡ್ರಿ, ಈ ಆರು ಕೋನ ಗಮನಿಸ್ರಿ, ಇದಕ್ಕೆ ಪರ್ಯಾಯ ಯಾವ್ದು? ಈ ಲೈನ್ ಗುಂಟ ಬರ್ರಿ, ಯಾವ್ದಾಯ್ತು? ಡಬ್ಲ್ಯೂ ಆಗ್ತೈತಿಲ್ಲ. ಉತ್ತರ ಯಾವ ಏನನ್ನ ಏನನ್ನಂಗ ಅದು ಎ ಡಬ್ಲ್ಯೂ ಉತ್ತರ ಇಷ್ಟ. ಆದ್ರೆ ವಿಷಯ ಅರ್ಥ ಮಾಡ್ಕೋರಿ. ಇಷ್ಟನೇ ಪ್ರಶ್ನೆಗೆ ಇದು ಹಿಂಗೆ ಆಪ್ಷನ್ ಐತೆ ಅಂತ ನೆನಪಿಟ್ಕೋಬೇಡ್ರಿ ಯಾರು, ಅದು ಉಪಯೋಗ ಇಲ್ಲ. ಹ್ಞೂ ಹದಿನಾಲ್ಕನೇ ಪ್ರಶ್ನೆ, ಒಂದು ಕೋನವನ್ನು ಎರಡು ಸಮನಾದ ಕೋನಗಳನ್ನಾಗಿ ವಿಭಜಿಸ್ತಕ್ಕಂಥ ಕಿರಣ. ಈಗ ಒಂದು ಹಿಂಗೆ ಕೆ ಒಂದು ಕೋನ ಐತ್ರಪ್ಪ. ಈಗ ಉದಾಹರಣೆ ಕೋನ ಎ ಓ ಬಿ ಐತೆ ಅಂತ ತಿಳ್ಕೊ, ಇದು ಅರವತ್ತು ಡಿಗ್ರಿ ಐತಿ ಅಂದ್ಕೊಳ್ಳೋಣ ಹಂಗೆ, ಇದು ಅರವತ್ತು ಡಿಗ್ರಿ ಐತಪ್ಪ. ಇಲ್ಲೊಂದು ರೇಖೆ ಎಳದ್ನ, ಹಿಂಗೆ ರೇಖೆ ಎಳೆದ ನಂತರ ಇದು ಮೂವತ್ತಾತು, ಇದು ಮೂವತ್ತಾತು, ಹಿಂಗೆ ಸಮ ಆತದು. ಆವಾಗ ಈ ರೇಖೆ ಓರ್ ಓ ಸಿ ರೇಖೆಗೆ ಏನಂತೀರಿ? ಅದಕ್ಕೆ ಲಂಬಾರ್ಧಕ್ಕೆ ಅಂತೀರೋ, ಕೋನಾರ್ಧಕ್ಕೆ ಅಂತೀರೋ, ಛೇದಕ್ಕೆ ಅಂತೀರೋ, ಶೃಂಗ ಅಂತೀರಿ? ಎಂಥ ರೇಖೆ ಇದು? ಕೋನಾರ್ಧಕ ರೇಖೆ. ಕೋನಾರ್ಧಕ ಅನ್ನೋದು ನಮಗೆ ಉತ್ತರ. ಹಾಗಾಗಿ ಬಿ ನಲ್ಲಿ ಉತ್ತರ ಇದೆ, ಬಿ ಕೋನಾರ್ಧಕ ಅಂತ ಬರಿಬೇಕು. ಜಸ್ಟ್ ಇದು ನಿಮ್ಮ ಮಾಹಿತಿಗೆ ಚರ್ಚೆ ಮಾಡಿದಿನ, ಬಿ ಕೋನಾರ್ಧಕ ಅಂತ ನಾವು ಹೇಳ್ಬೇಕು. ಅರ್ಥ ಆಯ್ತಾ? ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ, ಗಮನಿಸ್ರಿ. ಈ ಕೆಳಗಿನವುಗಳಲ್ಲಿ ಸರಳಾಧಿಕ ಕೋನಕ್ಕೆ ಉದಾಹರಣೆ. ನಿಮಗೆ ಒಂದಿಷ್ಟು ಮಾಹಿತಿ ಬೇಕು. ಲಂಬ ಕೋನ ಅಂದ್ರೆ ಎಷ್ಟ, ಸರಳ ಕೋನ ಅಂದ್ರೆ ಎಷ್ಟ, ಸರಳಾಧಿಕ ಕೋನ ಅಂದ್ರೆ ಎಷ್ಟ ಅನ್ನೋದು. ಲಂಬ ಕೋನ ಅಂದ್ರೆ ತೊಂಬತ್ತ, ಸರಳ ಕೋನ ಅಂದ್ರೆ ನೂರ ಎಂಬತ್ತ, ಸರಳಾಧಿಕ ಕೋನ ಅಂದ್ರೆ ಎಷ್ಟಕ್ಕಿಂತ ಹೆಚ್ಚಿರ್ತತಿ? ಅದು ಸರಳಾಧಿಕ ಸರಳ ಕೋನ ಅಂದ್ರೆ ನೂರ ಎಂಬತ್ತು, ಅದಕ್ಕಿಂತ ಅಧಿಕ ಅಂದ್ರೆ ಎಷ್ಟು? ಒಂದೂರ ಎಂಬತ್ತಕ್ಕಿಂತ ಹೆಚ್ಚು ಮತ್ತು ಮುನ್ನೂರ ಅರವತ್ತಕ್ಕಿಂತ ಕಮ್ಮಿ. ಇದ್ರೊಳಗೆ ನೂರ ಎಂಬತ್ತಕ್ಕಿಂತ ಹೆಚ್ಚು ಎಲ್ಲೈತಿ? ಎರಡ್ನೂರ ಎಪ್ಪತ್ತು. ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಾಕತಿ? D two hundred and seventy ಅಂತಕ್ಕಂಥದ್ದನ್ನು ಗಮನಿಸಬೇಕು. ಭಾಳ ಸುಲಭ ಇದೆ, ತಿಳ್ಕೊಂಡ್ರಿ, ಗ್ರಹಿಸಿದ್ರಿ ಅಂತ ಭಾವಿಸ್ತೇನೆ. ಮುಂದಿನ ಪ್ರಶ್ನೆಗೆ ಸಾಕ್ತೇನೆ. ಇಲ್ಲೊಂದಿಷ್ಟು ಆಕೃತಿ ಕೊಟ್ಟಿದ್ದಾರೆ ನಾಲ್ಕು. ಸರಳ ಕೋನವನ್ನು ಪ್ರತಿನಿಧಿಸುವ ಆಕೃತಿ <clears throat> ನೋಡು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು. ಡೈರೆಕ್ಟ್ ಉತ್ತರಕ್ಕೆ ಹೋಗೋದು ಬೇಡ, ಒಂದೊಂದು ನೋಡೋಣ. ಈ ಎಕ್ಸ್ ನಿಮಗೆ ಯಾವ ಕೋನ ಆಗ್ತೈತೆ ಹೇಳ್ರಿ? ಲಘು ಕೋನ ಆಗ್ತೈತೆ. ಜೀರೋ ಮತ್ತು ತೊಂಬತ್ತರ ನಡುವೆ ಐತೆ ನೋಡೋಣ ಅನ್ನಿಸ್ತೈತೆ. ಇಲ್ಲಿ ನೋಡಿ ಚೌಕು ಮಾರ್ಕ ಐತೆ ನೋಡ, ಅಂದ್ರೆ ಇದು ಲಂಬ ಕೋನ ಆಗ್ತದೆ. ಹಾಂ, ಇದು ಈ ಮಾರ್ಕ್ ಮಾಡಿದಾರೆ ಹೊರಗಿಂದ ನೋಡ್ಬೇಕು. ನೂರ ಎಂಬತ್ತಕ್ಕಿಂತ ಹೆಚ್ಚೈತಿ, ಮುನ್ನೂರ ಅರವತ್ತಕ್ಕಿಂತ ಕಮ್ಮಿ ಐತಿ, ಸರಳಾಧಿಕ ಕೋನ ಆಕೈತಿ. ಇಲ್ಲಿ ನೋಡ್ರಿ, ಇನ್ನು ಸರಳ ರೇಖೆ ಮೇಲೆ ಸೆಂಟರ್ದಾಗ ನೋಡ್ರಿ, ಒಂದು ಎಸ್ ಅಂತ ಮಾರ್ಕ್ ಮಾಡೋಣ. ಇದೇನಾಕೈತಿ ನಮ್ಗೆ? ಸರಳ ಕೋನ ಆಕೈತಿ. ಸರಳ ಕೋನ ಆಗೋದು ಇಲ್ಲದ. ಸರಳ ಕೋನವನ್ನು ಪ್ರತಿನಿಧಿಸ್ತಕ್ಕಂಥ ಆಕೃತಿ ಯಾವುದು? ಡಿ ಅಂತಕ್ಕಂಥದ್ದನ್ನ ನೋಡ್ತೀವಿ. ಸರಿ, ತಿಳ್ಕೊಂಡ್ರಿ ವಿಷಯ? ಸರಿ, ಮುಂದಿನ ಪ್ರಶ್ನೆ. ಒಂದು ಸರಳ ಕೋನದಲ್ಲಿ ಇರುವ ಲಂಬಕೋನಗಳ ಸಂಖ್ಯೆ. ಒಂದು ಸರಳ ಕೋನದಲ್ಲಿ ಇರ್ತಕ್ಕಂತಹ ಲಂಬಕೋನಗಳ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಕೇಳ್ತಾನೆ. ಸರಳ ಕೋನ ಅಂದ್ರೆ ಎಷ್ಟದು? ಒಂದೂರ ಎಂಬತ್ತು. ಇದ್ರಾಗ ನೀವು ತೊಂಬತ್ತರು ಎಷ್ಟು ಭಾಗ ಆಗ್ತಾವು? ತೊಂಬತ್ತು ಪ್ಲಸ್ ತೊಂಬತ್ತು ಅಂತ ಬರಿಬೋದಿಲ್ಲ ಇದನ್ನ. ಅಂದ್ರೆ ಸರಳ ಕೋನಗಳ ಎಷ್ಟು ಅಂದಂಗಾತು? ಸಾರಿ ಸಾರಿ ಲಂಬಕೋನಗಳು ಎಷ್ಟು ಅಂದಂಗಾತು? ಏ ಮಾತಾಡ್ಬೇಡ್ರಲೇ. ಒಂದು ಸರಳ ಕೋನದಲ್ಲಿ ಇರ್ತಕ್ಕಂಥ ಲಂಬಕೋನಗಳ ಸಂಖ್ಯೆ ಇದು ಒಂದನೇದು, ಇದು ಎರಡನೇದು. ಅಂದ್ರೆ ಉತ್ತರ ಎಷ್ಟು ನಮಗ? ಬಿ ಎರಡು ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಬಿ ಎರಡು ಅಂತಕ್ಕಂಥದ್ದನ್ನು ನೋಡ್ತೀವಿ. ಅರ್ಥ ಆಯ್ತಲ್ಲ? ಸರಿ, ಮುಂದಿನ ಒಂದು ಪ್ರಶ್ನೆ. ಒಂದು ಪೂರ್ಣ ಕೋನದಲ್ಲಿ ಇರುವ ಲಂಬಕೋನಗಳ ಸಂಖ್ಯೆ. ಪೂರ್ಣ ಕೋನ ಅಂದ್ರೆ ಏನು? ಈಗ ಒಂದು ಕಿರಣ ಐತಿ, ಇದು ಹಿಂಗೆ ಪೂರ್ತಿ ತಿರುಗಿ ಹೊಳ ಮತ್ತೆ ಇಲ್ಲೇ ಬಂತು ಅಂದ್ರೆ ಇದು ಹಿಂಗೆ ನೋಡ್ರಿ, ಹಿಂಗೆ ತಿರುಗಿ ಇಲ್ಲಿ ಬಂತಪ್ಪ ಓ ಎ, ಇಲ್ಲಿ ಪ್ರಾರಂಭ ಆಗಿ ಹಿಂಗೆ ಟರ್ನ್ ಆಗಿ ಹಿಂಗೆ ಬಂತು, ಇದಕ್ಕೆ ಪೂರ್ಣ ಕೋನ ಅಂತ ನಾವು ಹೇಳ್ತೀವಿ. ಈ ಒಂದು ಪೂರ್ಣ ಕೋನ ಅಂದ ತಕ್ಷಣ ನಿಮ್ಗೆ ಅದರ ಅಳತೆ ಗೊತ್ತಿರ್ಬೇಕು. ಪೂರ್ಣ ಕೋನದ ಅಳತೆ ಎಷ್ಟು? ಬರೀಲ್ಲ ನೀವು ನನ್ನ ಜೊತೆ ಹಿಂಗ ಸುಮ್ಮ ಕೂಡು ಬದ್ಲಿ ಮುನ್ನೂರ ಅರವತ್ತು ಬರ್ರಿ. ಈ ಮೂರ್ನೂರ ಅರವತ್ತರಾಗ ತೊಂಬತ್ತರ ಭಾಗ ಎಟ್ಟಾಗ್ತಾವು? ಒಂದು ಆಕತ್ತವು, ಎರಡು ಆಕತ್ತವು, ಮೂರು ಆಕತ್ತವು, ನಾಲ್ಕು ಆಕತ್ತವು. ನಾಲ್ಕು ಆಕಾವಿಲ್ಲ? Ninety plus ninety plus ninety plus ninety ನೋಡ್ರಿ, ತೊಂಬತ್ತಕ್ಕೆ ತೊಂಬತ್ತು ಕೂಡಿಸಿದ್ರೆ ನೂರ ಎಂಬತ್ತು, ನೂರ ಎಂಬತ್ತಕ್ಕೆ ತೊಂಬತ್ತು ಕೂಡಿಸಿದ್ರೆ ಎರಡು ನೂರ ಎಪ್ಪತ್ತು, ಎರಡು ನೂರ ಎಪ್ಪತ್ತಕ್ಕೆ ತೊಂಬತ್ತು ಕೂಡಿಸಿದ್ರೆ ಮುನ್ನೂರ ಅರವತ್ತು. ಅಂದ್ರೆ ನಮಗೆ ಒಂದು, ಎರಡು, ಮೂರು, ನಾಲ್ಕು ಎಷ್ಟು ಲಂಬಕೋನಗಳದಾವ ಅನ್ನಂಗಾತು? ನಾಲ್ಕು ಲಂಬಕೋನಗಳದಾವ ಅನ್ನಂಗೆ. ಅಂದ್ರೆ ಉತ್ತರ ಏನು ಕೊಡ್ಬೇಕು ನಾವು?
ಡಿ ನಾಲ್ಕು ಅನ್ನೋದನ್ನು ಕೊಡಬೇಕು. ಡಿ ನಾಲ್ಕು ಅನ್ನೋದನ್ನು ಕೊಡಬೇಕು. ಸರಿ, ಮುಂದಿನ ಒಂದು ಪ್ರಶ್ನೆ. ಒಂದು ಪೂರ್ಣ ಕೋನಕ್ಕೆ ಎಷ್ಟು ಸರಳ ಕೋನಗಳು ಸಮನಾಗಿರುತ್ತವೆ? ಪೂರ್ಣ ಕೋನ ಅಂದ್ರೆ ಈಗ ತಾನೇ ಬಂದಿತ್ತು. ಪೂರ್ಣ ಕೋನ ಅಂದ್ರೆ ಅದರ ಅರ್ಥ ಎಷ್ಟು, ಅದರ ಅಳತೆ ಎಷ್ಟು? ಮುನ್ನೂರ ಅರವತ್ತು. ಹೌದಾ? ಮುನ್ನೂರ ಅರವತ್ತು. ಇದ್ರಾಗ ಎಷ್ಟು ಸರಳ ಕೋನಗಳು ಇರ್ತಾವು ಅಂತಕ್ಕಂಥದ್ದು ನಮಗೆ ಕೇಳ್ತಾನೆ. ಈಗ ಒಂದೂರ ಎಂಬತ್ತಂದ್ರೆ ಒಂದು ಸರಳ ಕೋನ ನೂರ ಎಂಬತ್ತು. ಇನ್ನು ನೂರ ಎಂಬತ್ತೈದಕ್ಕೆ ಕೂಡಿಸ್ರಿ, ಎಷ್ಟಾಕತಿ? ಮುನ್ನೂರ ಅರವತ್ತಕ್ಕೆ ಸರಿ ಹೋತಿಲ್ಲ. ಇದು ಒಂದು, ಆಮೇಲೆ ಇದು ಎರಡು. ಅಂದ್ರೆ ಎಷ್ಟು ಸರಳ ಕೋನಗಳದಾವು? ಎರಡು ಸರಳ ಕೋನಗಳದಾವು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಅಂದ್ರೆ ಎಲ್ಲಿ ಉತ್ತರ ಐತೆ ಅದ್ರದ? ಬಿನಾಗ ಐತೆ ನೋಡ್ರಿ, ಬಿ ಎರಡು ಅಂತಕ್ಕಂಥದ್ದನ್ನ ಗಮನಿಸ್ಬೇಕು. ಅರ್ಥ ಆಯ್ತಾ? ಸರಿ, ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಸ್ವಲ್ಪ ಡೈಗ್ರಾಮ್ ಐತಿ, ಡೈಗ್ರಾಮ್ ಬಂದ ಕೂಡಲೇ ಗಾಬರಿ ಆಗ್ಬೇಡ್ರಿ. ಪ್ರಶ್ನೆ ಏನೈತೆ ನೋಡ್ರಿ. ಎ ಬಿ ಡಿ ಮತ್ತು ಡಿ ಬಿ ಸಿಗಳ ಸಾಮಾನ್ಯ ಬಾಹು A B D A B D C D B C D B C ಈ ಎರಡು ಕೋನಗಳನ್ನು ಗಮನಿಸ್ಬೇಕು. ನಾ ಮಾರ್ಕ್ ಮಾಡ್ತೇನೆ ನೋಡ್ರಿ. ಈ ಕೋನ ಮತ್ತು ಈ ಕೋನ ಎರಡಕ್ಕೂ ಸಾಮಾನ್ಯ ಇರತಕ್ಕಂಥ ಬಾಹು ಯಾವುದು ಕಾಣಿಸ್ತಾ ಇದೆ? ಇವೆರಡಕ್ಕೂ ಎರಡಕ್ಕೂ ಎರಡಕ್ಕೂ ಬರ್ಬೇಕದ. ಈ ಕೋನ ಕೌಂಟ್ ಮಾಡಕ್ ಹೋದ್ರೂ ಬರ್ಬೇಕು ಆ ಬಾಹು, ಈ ಕೆಳಗಿನ ಕೋನ ಕೌಂಟ್ ಮಾಡಕ್ ಹೋದ್ರೂ ಬರ್ಬೇಕು. ಅಂತ ಬಾಹು ಯಾವ್ದು ಕಾಣಿಸ್ವಲ್ತು? ಹಾ, ಭಾಳ ಈಸಿ ಐತಿ ನೋಡಿ. ಬಿ ಡಿ ಎರಡಕ್ಕೂ ಸಾಮಾನ್ಯ ಐತಿ ನೋಡ್ರಿ. ಇದನ್ನ ಬೇಕಂದ್ರೆ ಒಂದ್ ಅಂತೆನ, ಇದು ಎರಡು ಅಂತೆ. ಒಂದನೇ ಕೋನಕ್ಕೂ ಬಿ ಡಿ ಬರ್ತೈತೆ, ಎರಡನೇ ಕೋನಕ್ಕೂ ಬಿ ಡಿ ಬರ್ತೈತೆ. ಸಾಮಾನ್ಯ ಅಂದ್ರೆ ಎರಡಕ್ಕೂ ಸಾಮಾನ್ಯ, ಎರಡೂ ಕಡೆ ಇರ್ಬೇಕದು. ಅಂದ್ರೆ ಸಾಮಾನ್ಯ ಬಾಹು ಯಾವ್ದಾಯ್ತು? ಬಿ ಡಿ ಆಯ್ತು. ಅಂದ್ರೆ ಉತ್ತರ ಏನಾಯ್ತು? B B D, B B D ಅನ್ನೋದು ತಿಳಿತು? ಸರಿ, ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೊಂದನೇ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ. ಕೆಳಗಿನ ಚಿತ್ರಗಳಲ್ಲಿ ಸರಳ ಯುಗ್ಮವನ್ನು ಪ್ರತಿನಿಧಿಸುವ ಚಿತ್ರವು. ಸರಳ ಯುಗ್ಮ ಅಂದ್ರೆ ಏನದು? ಜೋಡಿ ಕೋನ. ಎಂಥ ಜೋಡಿ ಕೋನ? ಅವೆರಡು ಕೂಡಿಸಿದ್ರೆ ಎಷ್ಟಿರ್ತೈತಿ? ಒಂದು ನೂರ ಎಂಬತ್ತು ಡಿಗ್ರಿ ಇರ್ತೈತಿ. ಎರಡು ಕೂಡಿಸಿದ್ರೆ, ಎರಡು ಕೋನಗಳನ್ನು ಕೂಡಿಸಿದ್ರೆ ನೂರ ಎಂಬತ್ತು ಆಗ್ಬೇಕು. ಹೌದಾ? ಇಲ್ಲಿ ನೋಡಿ, ಇದು ಒಂದನೇ ಕೋನ, ಇದು ಎರಡನೇ ಕೋನ. ಇದು ಹಿಂಗೆ ಸರಳ ರೇಖೆ ಐತಿಲ್ಲ. ಒಂದ ಮತ್ತು ಎರಡ ಇಲ್ಲಿ ಕೂಡಿಸಿದ್ರ ನಮಗೇನಾಕತಿ? One hundred and eighty degree ಬರ್ತೈತೆ ಅಲ್ಲ? ಅಂದ್ರೆ ಸರಳ ಯುಗ್ಮವನ್ನು ಪ್ರತಿನಿಧಿಸ್ತಕ್ಕಂಥ ಚಿತ್ರ ಯಾವ್ದಾಯ್ತು ಅದ್ರಾಗ? ಏನಾಯ್ತಿಲ್ಲ. ಇದು ಲಂಬಕೋನ, ಇದು ಇಲ್ಲೇ ಆಗೋದಿಲ್ಲ. ಹ್ಮ್ ಲಂಬಕೋನನು ಅಂತ ಹೇಳಕ್ಕಾಗಿಲ್ಲ, ಅಲ್ಲಿ ಮಾರ್ಕ್ ಮಾಡಿಲ್ಲ. ಅದು ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಒಂದನೇದು ಮೊದಲನೇ ಆಯ್ಕೆ ಆಪ್ಷನ್ ಎ ಐತಲ್ಲ, ಇದೇನಾಕೈತೆ ನಿಮ್ಗೆ? ಸರಳ ಯುಗ್ಮವನ್ನು ಪ್ರತಿನಿಧಿಸ್ತಕ್ಕಂತಹ ಆಕೃತಿ ಆಗ್ತದೆ. ಸರಿ, ಮುಂದಿನ ಪ್ರಶ್ನೆ ನೋಡಿ. ನಲವತ್ತೈದರ ಪೂರಕ ಕೋನವು. ನಿಮಗೆ ಪೂರಕ ಕೋನಗಳಂದ್ರೆ ಏನು, ಪರಿಪೂರಕ ಕೋನಗಳಂದ್ರೆ ಏನು ಅಂತ ಹಿಂದಿನ ವಿಡಿಯೋ ಸರಣಿಯಲ್ಲಿ ಚರ್ಚೆ ಮಾಡಿದ್ದೇನೆ. ಈಗ ಒಂದು ಕೋನ ಮತ್ತು ಇನ್ನೊಂದು ಕೋನ ಇವೆರಡು ಪೂರಕ ಅಂತ ನಾವು ಹೇಳಬೇಕು ಅಂದ್ರೆ ಅವೆರಡು ಕೂಡಿಸಿದ್ರೆ ತೊಂಬತ್ತು ಡಿಗ್ರಿ ಇರಬೇಕು, ಒಂದೂರ ಎಂಬತ್ತು ಡಿಗ್ರಿ ಇರಬೇಕು? ಮಾತಾಡ್ರಿ, ಎಷ್ಟು? ತೊಂಬತ್ತು ಡಿಗ್ರಿ ಇರಬೇಕು, ತೊಂಬತ್ತು ಡಿಗ್ರಿ ಇರ್ಬೇಕು. ಇದನ್ನ ನೆನಪಿಸ್ಕೋರಿ. ಅದ್ರಾಗ ನಲವತ್ತೈದರ ಪೂರಕ ಕೇಳಿದ್ರೆ ನಾವು ಅಂದ್ರೆ ಎ ನಲವತ್ತೈದು ತಗೋತೇನೆ, ಎ ಕೆಳಗೆ ನಲ್ಕೋ ನಲವತ್ತೈದು ಬರ್ಕೋತೇನೆ. ಅದರ ಪೂರಕ ಎ ಮತ್ತು ಬಿ ಪೂರಕ ಅದಾವ ತಿಳ್ಕೊಂಡೆ ನಾವು. ಈಗ ಬಿ ತಕ್ಕೊಳ್ಳೋಣ. ಈಗ ಪ್ಲಸ್ ಬಿ ಈಕ್ವಲ್ ಟು ಎಷ್ಟು? Ninety degree. ಹಾಂ, ಅಂದ್ರೆ ಕೋನ್ ಬಿ ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ, ನೈಂಟಿ Minus forty five. ತೊಂಬತ್ತರಾಗ ನಲವತ್ತೈದು ಕಳೆದ್ರೆ ಎಷ್ಟು? ನಲವತ್ತೈದು ಡಿಗ್ರಿ ಬಂತ ಇಲ್ಲೋ? ಅರ್ಥ ಮಾಡ್ಕೊಂಡ್ರಿ? ಅಂದ್ರೆ ನಲವತ್ತೈದು ಡಿಗ್ರಿ ಎಲ್ಲೈತಿ ನಿಮ್ಗೆ? ಆಪ್ಷನ್ ಏನಾಗೈತಿ? ಆಪ್ಷನ್ ಏನಾಗೈತಿ? ತಲೆಯಲ್ಲಿ ಹೋತಾ? ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಒಂದೂರ ಇಪ್ಪತ್ತು ಡಿಗ್ರಿಯ ಪರಿಪೂರಕ ಕೋನವು ಅಂತ ಕೇಳ್ತಾನೆ. ನೋಡಿದ ತಕ್ಷಣನ ಹೇಳ್ಬೇಕು. ಯಾವಾಗ ಎರಡು ಕೋನಗಳಿಗೆ ನಾವು ಪರಿಪೂರಕ ಅಂತ ಹೇಳ್ತೀವಿ? ಎ ಮತ್ತು ಬಿ ಇವು ಪರಿಪೂರಕ ಆಗಿದ್ದು ಅಂದ್ರೆ ಅವೆರಡೂ ಕೂಡಿಸಿದ್ರೆ ಎಷ್ಟಕ್ಕೆ ಸಮ ಇರಬೇಕು? ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮ ಇರಬೇಕು. ಒನ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಡಿಗ್ರಿಗೆ ಸಮ ಇರಬೇಕು. ಅದ್ರಾಗ ನೂರ ಇಪ್ಪತ್ತೈದು ಇದು ಇನ್ನು ಇನ್ನು ಅದಕ್ಕೆ ಎಷ್ಟು ಕೂಡಿಸಿದ್ರೆ ನೂರ ಎಂಬತ್ತು ಆಕತ್ತದ? ಅರವತ್ತು ಕೂಡಿಸಿದ್ರೆ ನೂರ ಎಂಬತ್ತು ಆಕೈತಿ ಅಂದ್ರೆ ಸಿ ಇದ್ದದ್ದು ಉತ್ತರ ಆಕತಿಲ್ಲ, ಸಿ ಸಿಕ್ಸ್ಟಿ ಆಗ್ತೈತಿ. ಅದ್ರದ್ದು ಹೆಂಗೆ ಬರ್ತೈತಿ? ಸ್ವಲ್ಪ ಬಿಡಿಸ್ರಿ, ಹಿಂಗೆ ಬಿಡಿಸಿನೂ ಗೊತ್ತು ಮಾಡ್ಕೋರಿ ಅದನ್ನ. ಎ ನಮಗೆ ನೂರ ಇಪ್ಪತ್ತು ಹಾಕೊಳ್ಳೋನು, ಬಿ ಗೊತ್ತಿಲ್ಲ ಕೋನ್ ಬಿ ಇಡೋನು, ಈಕ್ವಲ್ ಟು ಎಷ್ಟು? One hundred and eighty degree. ಅಂದ್ರೆ ಕೋನ್ ಬಿನ ಬೆಲೆ ಎಷ್ಟು ಆತು ನೋಡ್ರಿ ಈಗ? ಒನ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಒಳಗೆ ಒನ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಕಳೀರಿ. ಒಂದು ನೂರ ಇಪ್ಪತ್ತರೊಳಗೆ ನೀವು ಒಂದೂರ ಸಾರಿ ಒಂದೂರ ಎಂಬತ್ತರೊಳಗೆ ಒಂದೂರ ಎಂಬತ್ತರೊಳಗೆ ಒಂದು ನೂರ ಇಪ್ಪತ್ತನ್ನು ನೀವು ಕಳೆದು ಬಿಟ್ರೆ ಅಂದ್ರೆ ಎಷ್ಟು ಬರ್ತೈತಿ? ಸಿಕ್ಸ್ಟಿ ಡಿಗ್ರಿ ಬರ್ತೈತೋ ಇಲ್ಲೋ? ತಿಳಿತಾ? ಅರ್ಥ ಮಾಡ್ಕೊಂಡ್ರಿ? ಕೋನ್ ಒಂದು ಒಂದೂರ ಇಪ್ಪತ್ತು ಡಿಗ್ರಿಯ ಪರಿಪೂರಕ ಕೋನ ಎಷ್ಟು? ಅರವತ್ತು ಡಿಗ್ರಿ. ಇದು ಆಪ್ಷನ್ ಸಿ ನಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ. ತಿಳಿತೋ ಇಲ್ಲೋ? ಏನು ಡೌಟ್ ಐತಿ? ಎಲ್ಲರಿಗೂ ಅರ್ಥ ಆಗೈತಿ? ನೋಡ್ರಿ, ಮುಂದಿನ ಒಂದು ಪ್ರಶ್ನೆ ಏನದಂತ ಗಮನಿಸ್ರಿ ಎಲ್ರು. ಚಿತ್ರದಲ್ಲಿ ಒಂದು ಜೊತೆ ಶೃಂಗಾಮುಖ ಶೃಂಗಾಭಿಮುಖ ಕೋನಗಳ ಜೋಡಿಯು. ಇಲ್ಲಿ ಎ ಒಂದೊಂದು ಚೆಕ್ ಮಾಡ್ಕೊತ ಹೋಗ್ಬೇಕು ನಮಗೆ. ಅಲ್ಲಿ ನಾನು ಎರಡು ಜೋಡಿ ಸಿಗ್ತಾವ ಖರೆ, ಯಾವ್ದು ಇಲ್ಲಿ ಸರಿ ಆಗ್ತೈತೆ ನೋಡ್ಬೇಕಲ್ಲ. A O C C O B, A O C ತಗೋರಿ, ಎಲ್ಲಿ A O C C O B ಅಂತಾನೆ. ಎ ಒ ಸಿಗೆ ಸಿ ಒ ಬಿ ಆಗೋದಿಲ್ಲ, ಬಿ ಒ ಡಿ ಜೋಡಿ ಆಕೈತಿ, ಅಂದ್ರೆ ಇದಾಗೋದಿಲ್ಲ. ಹಾಂ, ಆಮೇಲೆ A O C A O ಸಿಗೆ ನೋಡ್ರಿ ಬಿ ಒ ಡಿ ಐತಲ್ಲ, ಬಿ ಒ ಡಿ ಶೃಂಗಾತ್ಮಕ ಕೋನಗಳ ಜೋಡಿ. ಹಾಂ, ಆನ್ಸರ್ ಏನಾಗತ್ತೆ ನಿಮ್ಗೆ? Cone A O C equal to ಏನು? ಕೋನ್ ಡಿ ಒ ಬಿ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.